ಅಣ್ಣ, ಏ ಏನಣ್ಣ, ನಮ್ಮನ್ನೇ ನಂಬಕ್ಕಿಲ್ವೇನಣ್ಣ ನೀವು?
ಏ ನೋಡ್ ತರಕಾರಿ ಅಣ್ಣ, ಇಲ್ಲಿ ನಂಬಿಕೆ ಬರಕಿಲ್ಲ. ಈಗ ನಾವು ಬೆಳೆದಿದ್ದೀವಿ, ನಾವು ಕೊಟ್ಟಿದ್ದೀವಿ, ನಮಗೆ ಕಾಸು ಬೇಕು ಅಷ್ಟೇ. ನಂಬಿಕೆ ಎಂಥದ್ದು ಏನಂತೀಯ ಸೀದಪ್ಪ?
ಅಲ್ಲ ಕಣ್ರಪ್ಪ, ನೀವು ಇವಾಗ ತಗೊಂಡೋಗ್ತೀರಿ, ತಗೊಂಡೋಗ್ಬಿಟ್ಟು ಆಮೇಕೆ ಫೋನ್ ಪೇ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತೀರಿ. ಮಾಡ್ತೀರ ಹೋಗ್ಬಿಟ್ರೆ ನಾವೆಲ್ಲ ಹುಡುಕಿ ಬರೋಣ? ಅಣ್ಣ, ನೀವು ನನ್ನ ಮೇಲೆ ಹಂಗೆಲ್ಲ ನಂಬಿಕೆ ಕೆಡ್ಸ್ಕೊಬಿಡ್ರಿ. ನಾನು ಸುತ್ತ ಹಳ್ಳೀಲಿ ಎಷ್ಟು ಚಂದ ಹತ್ರ ವ್ಯಾಪಾರ ಮಾಡ್ತೀನಿ ಅಂತ ಗೊತ್ತೇನಣ್ಣ? ಕೇಳಿ ನೋಡ್ರಿ, ಗೊತ್ತಾಯ್ತದೆ. ನಾನು ಅಂದರೆ ಗ್ಯಾರಂಟಿ, ಗ್ಯಾರಂಟಿ ಅಂದರೆ ನಾನೇಯ.
ಏ ಅಣ್ಣ, ನೀನು ನಂಬಿಕೆ ಪ್ರಶ್ನೆ ಅಲ್ಲ ಕಣಣ್ಣ. ಈಗ ನೀನು ತಕೊಂಡು ಹೋಗ್ತೀಯ, ನಮಗೇನೋ ಅರ್ಜೆಂಟ್ ಇರ್ತದೆ, ನಮಗೂ ಬೇಕಲ್ಲ ಅಣ್ಣ ದುಡ್ಡು ಕಾಸು. ಏನು ಮಾಡೋಣ, ಸಮಯ ಸಂದರ್ಭ. ಈಗ ನೀನು ತಕೊಂಡು ಹೋಗು, ಬೇಡ ಅನ್ನಕ್ಕಿಲ್ಲ. ನಾವಿಬ್ಬರಲ್ಲಿ ಯಾರು ಒಬ್ರು ನಿನ್ನ ಕುಟೆ ಬರ್ತೀವಿ, ದುಡ್ಡು ಕೊಟ್ಬಿಡು, ಮುಗೀತಲ್ಲ.
ಹ್ಞೂ, ಈ ಫೋನು ಗೀನು ಇವೆಲ್ಲ ಯಾಕೆ ಬೇಕು?
ಅಣ್ಣ, ಏನು ಗೊತ್ತಾ, ನಮ್ಮ ಓನರು ನನ್ನ ಕೈಗೆ ದುಡ್ಡು ಕೊಟ್ಟಿಲ್ಲ. ನಾನೇ ಫೋನ್ ಮಾಡ್ತೀನಿ, ಫೋನ್ಪೇ ಮಾಡ್ತೀನಿ, ತಕೊಂಬ ಎಲ್ಲ ಅಂತ ಹೇಳೋರೆ. ನೀವು ಫೋನ್ ಮಾಡಿದ್ರ ನಾನು ಹಿಂಗೆ ಓಡ್ ಬಂದಿದ್ದೀನಿ. ಈಗ ನೀವೇನಾದ್ರು ನನ್ನ ಕುಟೆ ಬಂದರೆ ಅವ್ರು ಬೇಜಾರು ಮಾಡ್ಕೋತಾರೆ. ನಾನು ಅಲ್ಲೋಗಿ ಫೋನ್ಪೇ ಮಾಡಿಸ್ತೀನಿ, ನಿಮ್ಮ ಫೋನ್ ನಂಬರ್ ಕೊಡಿ, ನನ್ನ ಗಾಡಿ ನಂಬರ್ ನೋಡ್ಕೊಳ್ಳಿ ಸಾಕು.
ಅಯ್ಯೋ ಯಪ್ಪ, ನಾವು ಸ್ಯಾನೆ ಊರು ಸುತ್ತಿರೋರ್ಯಾ, ಸ್ಯಾನೆ ನೀರು ಕುಡ್ದಿರೋರ್ಯಾ, ಈ ಕತಿಯೇ ಬೇಡ. ನಿಂಗೇನಾರು ತರಕಾರಿ ಬೇಕಾಯ್ತಾ, ಗಾಡಿಗೆ ಹತ್ತಕ್ಕೆ ಮುಂಚೆ ನಮಗೆ ದುಡ್ಡು ಎಣಿಸ್ಬಿಡು, ಇಲ್ಲದೆ ನಮ್ಮನ್ನು ಜೊತೆ ಕರ್ಕೊಂಡು ಹೋಗು. ಅದು ಆಗ್ಲಿಲ್ವಾ ಇಳಿಸು, ಅತ್ತಾಗ ಹೋಗು.
ಇದೇನಣ್ಣ ವ್ಯವಹಾರದಲ್ಲಿ ಹಿಂಗೆ ಮಾತಾಡ್ಬಿಟ್ರೆ ಹೆಂಗಣ್ಣ? ಒಂಚೂರು ನಂಬಿಕೆ ಇರ್ಬೇಕು ಕಣಣ್ಣ.
ಏ ನಂಬಿಕೆ ಗಿಮ್ಕೆ ಎಂತದ? ಯಾವ ಊರ ನೀನು? ಏನೋ ಅದೇನೋ ಫೋನ್ ನಂಬರ್ ಕೊಟ್ಟಿರಿ, ಮಾಡ್ದೋ ಬಂದು ತಗೊಂಡು ಹೋಯ್ತಿದ್ದಿ. ಅವೆಲ್ಲ ಆಗೋಕ್ಕಿಲ್ಲ. ನೀನು ಫಸ್ಟು ಕಾಸು ಮಡ್ಗು, ಇಲ್ಲ ನಡಿ, ನಾನು ನಮ್ಮ ಅಣ್ಣ ಇಬ್ಬರು ಬರ್ತೀವಿ. ಅದೆಲ್ಲಿ ನಿಮ್ಮ ಓನರ್ ಮನೆ, ಅಲ್ಲಿಗೆ ಕರ್ಕೊಂಡು ಹೋಗಿ ದುಡ್ಡು ಕೊಡ್ಸು, ಆಮೇಲೆ ವಾಪಸ್ ಬರ್ತೀವಿ. ನಾವು ತರಕಾರಿ ಕೊಟ್ಟಿರೋದು, ಆಮೇಲೆ ನಾವು ಎಲ್ಲಿಂದ ಹುಡ್ಕೊಂಬರೋಣ ನಿನ್ನ ಗಾಡಿಯಾ? ಯಾರಿಗಾರು ಹೇಳೋದು ನಗಕ್ಕಿಲ್ವೇ? ಇಂಥದ್ದು ಹೋಗೋದೆ ಅಂದರೆ ಹುಡಿಕೊಳಕ್ಕಾಗತ್ತೆ? ಹಂಗಾಗಕ್ಕಿಲ್ಲ. ಫಸ್ಟ್ ಮಡ್ಗು. ಇಲ್ಲಿ ಬ್ಯಾರೆಯವರು ಅವರು ಹೋಗ್ಲಿ ನೋಡೋರೆ, ತಾಳಪ್ಪ ಕೊಟ್ಟರು ಅನ್ನೋಕ್ಕೆ.
ಸಿದ್ದಪ್ಪ ಸಿದ್ದಪ್ಪ, ಸುಮ್ಕಿರೋಸಿ ನೋಡಪ್ಪ. ಸುಮ್ಕೆ ನಾವು ನೀವು ಮಾತಾಡೋದು, ಮಾತು ಮಾತು ಬೆಳೆಸ್ಕೊಳ್ಳೋದು ಯಾವ ಚೆನ್ನಾಗಿರ್ತದೆ ಹೇಳು? ಅವೆಲ್ಲ ಬೇಡ. ಕಾಸು ಮಡಗು, ಇಲ್ಲ ನಮ್ಮ ಜೊತೆಗೆ ಕರ್ಕೊಂಡೋಗು ಅಷ್ಟೇ. ಇಲ್ಲ ಇಲ್ಲಿಂದಾನೇ ನಿಮ್ಮ ಓನರ್ ಫೋನ್ ಮಾಡು, ನಮ್ಗವರು ಕಾಸು ಹಾಕ್ಲಿ, ಆಮ್ಯಾಕೆ ನಿನ್ನ ಗಾಡಿ ಎತ್ಕೊಂಡು ಹೋಗು ಅಷ್ಟೇ. ಹಂಗೆ ಮಾಡು, ವ್ಯವಹಾರನೇ ಮುಗೀತು. ಇನ್ನೊಂದು ಕಿತ ನಗ್ನಗ್ತಾ ಬಾ, ಏನು ಬೇಕೋ ತಗೊಂಡೋಗು, ನಾವು ಕೊಡಕ್ಕೆ ರೆಡಿ.
ಅಣ್ಣ, ಹೇಳ್ತಿಲ್ವೇ, ನಂಗೆ ಫೋನ್ ತಂದಿದ್ರೆ ನಾನು ಇಷ್ಟೊತ್ತಿಗೆ ಯಾವಾಗಲೂ ಮಾಡ್ತಿದ್ದೆ. ಫೋನು ಬಿಟ್ಬಿಟ್ಟು ಬಂದ್ಬಿಟ್ಟೆ. ಚಾರ್ಜಿಂಗ್ ಆಗ್ತಾವ, ಓನರ್ ಮನೆಗೆ ಬಿಟ್ಬಿಟ್ಟಿವ್ನಿ. ಓನರ್ ಫೋನು ಮನೆಯಲ್ಲೇ, ಅವರು ಓನರು ಮನೆಗೆ ಅವರೇ. ನನಗೆ ಗಾಡಿ ತಗೊಂಡು ಹೋದ್ರೆ ಅವ್ರಿಗೆ ಗೊತ್ತಾಗೋದು ನಾನು ಎಷ್ಟು ತಂದೀನಿ, ಏನು ಎಂಥದ್ದು ಅಂತ. ಅವಾಗ ಅವರೇ ಲೆಕ್ಕ ಹಾಕಿ ಕೊಡ್ತಾರೆ. ಬರ್ರಿ ಬೇಕಾರೆ, ಅಡ್ರೆಸ್ ಕೊಟ್ಟೇನು. ಆದರೆ ಈಗ ನನ್ನ ಕೂಟೆ ಬರೋಕ್ಕಾಗಿಲ್ಲ ಅಷ್ಟೇ. ಈಗ ನಾನು ಸೀದಾ ಇಲ್ಲಿಂದ ಅಂಗಡಿಗೆ ಹೋಗ್ಬೇಕು. ಅಲ್ಲಿ ಓನರ್ ಬಂದು ನೋಡ್ಬಿಟ್ಟು ದುಡ್ಡು ಕಳಿಸ್ತಾರೆ ನಿಮಗೆ.
ಇದೇನು ಸಿದ್ದಪ್ಪ ಹಿಂಗೆ ಮಾತಾಡ್ತಾವನೆ? ಇಷ್ಟ ಗಂಟ ಏನೋ ಒಂಥರ ಇರ್ತದೆ, ಇವಾಗ ಒಂಥರ ಆಡ್ತಾವನೆ.
ಹ್ಞೂ ಯಜಮಾನ್ರೆ, ನನಗೂ ಯಾಕೋ ಇವನ್ ಪಾರ್ಟಿ ಸರಿ ಇಲ್ವಾ ಅಂತ ಅನುಮಾನ ಬೀಳ್ತಾ ಇದೆ.
ಅಲ್ಲ, ಈಗ ಗಾಡಿಯಿಂದ ಇಳಿಸ್ಕೊಬಿಡೋಣ ಅಂತೀಯಾ?
ಏ ಯಜಮಾನ್ರೆ, ಎಲ್ಲ ಕಿತ್ತಾಗದೆ, ಇಳಿಸ್ಕೊಬಿಟ್ಟು ಎಲ್ಲಿ ಗುಡ್ಡ ಈ ಕಡೆ ಮಾರೀರಿ. ಆಮೇಲೆ ಒಂದು ದಿವಸ ಕಳೀತಿದ್ದಂಗೆ ಅದೆಲ್ಲ ತಾಜಾ ತರಕಾರಿ ಒಣಗೋಯ್ತವೆ, ಆಮೇಲೆ ಯಾರು ತೊಗೊಳಕ್ಕಿಲ್ಲ. ಈಗ ಇವನು ನಾಟಕ ಆಡ್ತಾವನಲ್ಲ, ಏನು ಮಾಡೋಣ?
ಅಣ್ಣರೇ, ಬೇಗ ಹೇಳ್ರಿ, ನಮ್ಗೆ ಟೈಮ್ ಇತ್ತು, ಯಜಮಾನ್ ಬೈತಾರ ಆಮೇಕೆ.
ನೋಡಪ್ಪ, ಈಗ ನಮಗೂ ಯಾವ ನಂಬಿಕೆ ಮೇಲೆ ನಿನ್ನ ಗಾಡಿ ಕಳ್ಸ್ಬಿಟ್ಟು ನಾವು ಕಾಯ್ಕೊಂಡು ಕೂತ್ಕೊಳ್ಳೋಣ? ಆಗಕ್ಕಿಲ್ಲ, ನಾವು ಬಂದೇ ಬರ್ತೀವಿ. ಇಲ್ಲ ತರಕಾರಿ ಇಳಿಸ್ಬಿಡು ಅಷ್ಟೇ, ಎಲ್ಲರ ಒಂದು ಮಾತು, ಸುಮ್ಕೆ ಯಾಕೆ ಬೇಕು?
ಅಣ್ಣರೇ, ಈಗ ಏನು ಮಾಡೋಣ? ನನ್ನ ಕುಟೇನು ಅಡ್ವಾನ್ಸ್ ಯಾರ ಕೊಡೋಣ ಅಂದರು ಇದೊಂದು 500 ರೂಪಾಯಿ ಅದೇ, 500 ರೂಪಾಯಿ ಅದೇ, ಕೊಟ್ಟೋಗೋಣ.
ಓಯ್ ಓಯ್, ಏನಪ್ಪ ಹಿಂಗಂತೀಯ? ಒಂದು ಗಾಡಿ ತುಂಬ ತರಕಾರಿ ತುಂಬ್ಕೊಂಡಿದ್ದೀಯ, ಹೆಂಗದೆ ನೋಡು ತರಕಾರಿ. ಒಂದೇ ಒಂದು ದಿವ್ಸದ ಕೂಲಿ ಆಗೋಕ್ಕಿಲ್ಲ 500 ರೂಪಾಯಿ, ಅದನ್ನ ಕೊಟ್ಟೋಯ್ತೀನಿ ಅಂತೀಯಲ್ಲ.
ಅಣ್ಣ ಅಣ್ಣ, ತರಕಾರಿ ದುಡ್ಡಲ್ಲ ಕಣಣ್ಣ, ಅಡ್ವಾನ್ಸ್ ಅಂತ ಮಾಡಿಕೊಳ್ರಣ.
ಏ ಬೇಡ ಬೇಡ ಕಣಪ್ಪ, ಸುಮ್ಕೆ ಆಮೇಲೆ ತಲೆನೋವು ಆಯ್ತದೆ, ಆಮೇಲೆ ನಮ್ಮನೇಲಿ ನಮ್ಮ ಮನೆಯವ್ರು ಬೈತಾರೆ. ನೀನು ಸುಮ್ಕೆ ದುಡ್ಡು ಮಡಗು, ಇಲ್ಲಾಂದರೆ ನಡಿ ಕರ್ಕೊಂಡು, ಇಲ್ಲಾಂದರೆ ತರಕಾರಿ ಇಳಿಸು ಮಡಗು ನೀನು, ಆಗಕ್ಕಿಲ್ಲ, ಇಳಿಸು ತರಕಾರಿಯ.
ಅಣ್ಣ ಅಣ್ಣ, ಹಂಗೆ ಮಾಡಬೇಡ್ರಣ್ಣ. ಈಗ ನೀವೇನಾದ್ರು ತರಕಾರಿ ಕೊಟ್ಟಿಲ್ಲ ಅಂದರೆ, ಅಂಗಡಿಗಳಿಗೆ ತರಕಾರಿ ಹಾಕ್ಲಿಲ್ಲ ಅಂದರೆ ಅಂಗಡಿಗಳವರು ನಮ್ಮದು ಪೇಮೆಂಟ್ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಆಮ್ಯಾಕೆ ಅವು ನಮ್ಮ ಓನರ್ ನನ್ನ ಕೆಲ್ಸದಿಂದ ತೆಗೆದ್ಬಿಡ್ತಾರೆ ಅಣ್ಣ. ಅಣ್ಣ, ಎರಡು ಮಕ್ಕಳು ಅಣ್ಣ, ಅಣ್ಣ ಕೈ ಮುಗಿತೀನಿ ಅಣ್ಣ, ಹಂಗೆ ಮಾಡಬೇಡ್ರಣ್ಣ.
ಅಯ್ಯೋ ಛತ್ತರಿಕೆ, ಈಗೇನಪ್ಪ ಮಾಡೋಣ ಸಿದ್ದಪ್ಪ? ಏನು ಹಿಂಗ ಅಂತವನೇ, ಒಳ್ಳೆ ತಲೆನೋವಾಯ್ತು ಕಳ್ಸೋತಾಗೆ. ಏನೋ ಸಾರಿ ಯಾವಾಗ ಕೊಡ್ತಾನೆ ಅಂತ ಕೇಳ್ಬಿಟ್ಟು.
ಯಜಮಾನ್ರೆ, ಇದೇನಿದು? ಅವನೊಂದೇನೋ ಹೇಳ್ದ ಅಂದ್ಬಿಟ್ಟು ಹಿಂಗಾಡ್ತಿದ್ದೀರಲ್ಲ.
ಅಣ್ಣ, ಸತ್ಯವಾಗ್ಲೂ ಏನು ಹೇಳ್ತಿಲ್ಲ, ದಿಟ ಹೇಳ್ತಾ ಇದೀನಿ ಅಣ್ಣ. ರೇ, ನೀವು ಶಾನೆ ದೊಡ್ಡ ಮನ್ಸನ್ನ ಕಾಣ್ತೀರಿ, ನನ್ನ ಮಾತು ನಂಬಿ. ನಾನು ಇವತ್ತು ಸಂಜೆ ನಮ್ಮ ಮನೆಗೆ ಹೋಗೋತ್ತಿಗೆ ನಿಮ್ಗೆ ದುಡ್ಡು ತಲುಪಿಸಿಯೇ ನಾನು ಹೋಗೋದು. ಯಜಮಾನ್ರೇನಾರು ಈಗ ಕೊಟ್ಟರು ನಾನು ನಿಮ್ಗೆ ಕೊಟ್ಬಿಟ್ಟೆ ಆಮೇಲೆ ಅಂಗಡಿಗೆ ಐಟಮ್ ಹಾಕಕ್ಕೆ ಹೋಗ್ತೀನಿ, ಆಯಿತಾ?
ಓ, ಸರಿ ಆಯಿತು. ಇವತ್ತು ನಂಬಿಕೆ ಇಕ್ಕಿವ್ನಿ, ತಿರ್ಗಾ ನನ್ನ ನಂಬಿಕೆ ಕೆಡಿಸ್ಕೊಂಡು ಏನಾರ ನನ್ನ ಕಣ್ಮುಂದೆ ಸಿಕ್ಕರೆ ಇವತ್ತು ಎಷ್ಟು ಒಳ್ಳೆಯವನಾಗಿದ್ದೀನೋ ಅಷ್ಟೇ ಕೆಟ್ಟವ್ ನಾನು. ಇವತ್ತು ಅದೇನು ಕೊಟ್ಬಿಟ್ಟು ದುಡ್ಡು ಇಸ್ಕೊಂಬಂದು ಕೊಡ್ತೀಯ, ಇದೇ ಜಾಗಕ್ಕೆ ಬರಬೇಕು ಅಷ್ಟೇ.
ಅಣ್ಣ, ನೀವು ನೋಡ್ರಿ, ಆಮ್ಯಾಕೆ ಮಾತಾಡ್ರಣ್ಣ. ಏ ಬಾರಪ್ಪ, ಹತ್ತಪ್ಪ ಗಾಡಿಗೆ.
ಸಿದ್ದಪ್ಪ ನಡಿ.
ಇದೇನು ಯಜಮಾನ್ರೆ ಇಂಥ ಕೆಲಸ ಮಾಡ್ಬಿಟ್ರಿ? ಅಲ್ಲ, ಏನಿದು ಅಂತ.
ನಡಿ ನಡಿ, ನಂಬಿಕೆನೇ ಮುಖ್ಯ. ನಂಬಿಕೆ ಉಳಿಸ್ಕೊಂಡ್ರೆ ದ್ಯಾವ್ರು, ಕೆಡಿಸ್ಕೊಂಡ್ರೆ ದೆವ್ವ, ಅವನಿಗೆ ಬಿಟ್ಟಿದ್ದು. ನಡಿ.
ಹ್ಞೂ, ದೇವ್ರ ಮನ್ಸ ಇವಯ್ಯ.
ಹ್ಞೂ, ಆಮೇಲೆ ಈಗ ಕಳಿಸ್ಬಿಟ್ಟು ಬಂದರು. ಈಗ ಅವನು ಇನ್ನೂ ಬಂದಿಲ್ಲ ಅನ್ನಿ. ಹಲೋ ಮೇಡಮ್ ಅವರೇ, ಅವ್ನು ಹೋಗಿ ಇನ್ನೂ ಅರ್ಧ ಗಂಟೆ ಆಗಿಲ್ಲ. ಅವನು ಓನರ್ ಮನ್ತಕ್ಕೆ ಹೋಗೋದು ಬೇಡವಾ, ಅಲ್ಲಿಂದ ಫೋನ್ಪೇ ಮಾಡ್ಸೋದು ಬೇಡವಾ, ಇಲ್ಲಾಂದರೆ ಅದೇನೋ ತರಕಾರಿ ಹಾಕ್ಕೊಂಡು ಹೋಗೋನಂತೆ. ಹಂಗೇನಾರ ದುಡ್ಡು ಗಿಡ್ ಕೊಟ್ಟು ಕಳ್ಸಿದ್ರೆ ತರಕಾರಿ ತಕ್ಕೊಂಡು ಹೋಗುವಾಗ ಹಿಂಗೆ ಬಂದು ಕೊಟ್ಟೋಯ್ತಾನೆ. ಸುಮ್ಕಿರ್ರಿ.
ನೋಡ್ರವ, ಹಿಂಗೆ ಕಣ್ರವ, ನಾನು ಅಲ್ಲಿ ಬೇಡ ಬೇಡ ಅಂತಿದ್ರು ಹಿಂಗೆ ನನ್ನ ಬಾಯಿ ಮುಚ್ಚಿಸಿದ್ರು. ನೋಡ್ರಿ ಈಗ ಹೇಳ್ತಾವ್ರು ಹಿಂಗೆ. ಅವನು ಅರ್ಧ ಗಂಟೆ ಬೇಕಿತ್ತೆ, ಇಷ್ಟ ಗಂಟೆ ಅಲ್ಲಿಗೆ ಹೋಗಿ ಬರೋಕ್ಕೆ.
ಅರ್ಧ ಗಂಟೆ ಬೇಡವಾ ಸಸಿ? ಇಲ್ಲಿಂದ 20 ಕಿಲೋಮೀಟ್ರ್ ಅವ್ನು ಹೇಳಿದ ಅಡ್ರೆಸ್ಸು. ಅಲ್ಲಿ ಗಂಟೆ ಹೋಗೋಕೆ. ಈ ಸಿದ್ದಪ್ಪನ ಮಾತು ಕೇಳ್ಬೇಡ, ಸುಮ್ಕಿರ್ ನೀನು.
ಏ ಅಂದ್ರವ ಹಿಂಗೆ ಮಾಡ್ತಾರೆ ಎಲ್ಲರೂ, ಹಿಂಗೆ ನಂಬ್ಕೊಂಡು ಕುತ್ಕೊಂಡ್ರೆ ಹೆಂಗೆ ಅಂತಾನ. ನಾನು ಹೇಳ್ತಾ ಇದ್ದೆ ಕೊಟ್ಟು ಕಳ್ಸೋರು, ಒಂದು ಗಾಡಿ ತುಂಬ ತರಕಾರಿ ಕಣ್ರವ.
ಏನೋ ಸಿದ್ದಪ್ಪ, ಇವ್ರಿಗೆ ಹೇಳಾರು ಯಾರು? ಇವ್ರು ಯಾರು ಮಾತು ಕೇಳಾರು? ಅಲ್ಲ, ಹಂಗೆ ನಂಬ್ಕೊಂಡು ಯಾರನ್ನಾರನ್ನೋ ನಂಬಿ ತರಕಾರಿ ಕೊಟ್ಟು ಕಳ್ಸೋರಲ್ಲ, ಈಗ ಏನು ಹೇಳೋಣ? ಮೇಡಮರೇ, ನೀವೇನು ಹೇಳ್ಬೇಡ್ರಿ. ಈಗ ನಮ್ಮಿಬ್ರಿಗೂ ಟೀ ಕೊಟ್ರಲ್ಲ, ನೀವು ಕುಡೀರಿ ಹೋಗ್ರಿ. ಹಂಗೆ ಮಂಗಳಮ್ಮಗೂ ಕರ್ದು ಕೊಡ್ರಿ. ಮಗ ಏನು ಮಾಡ್ತಾದೆ? ಮಗ ಕುಂಡಿಸಿದ್ದೀನಿ, ಸ್ಲೇಟು ಬಳ್ಪ ಕೊಟ್ಟು ಬರೆಯೋದ ರೂಢಿ ಮಾಡ್ಕೊ ಅಂತ. ಅದಕ್ಕೆ ಉಸಿರು ಬಿಡ್ದಂಗೆ ಕೂತದೆ.
ಹೇ ಯಾಕ್ರವ ಪಾಪ ಎಳೆ ಮಗಿಗೆ ಈಗಲೇ ಯಾವೆಲ್ಲ ಮಾಡಕ್ ಹೋಯ್ತೀರಿ? ಆಡ್ಕೊಂಡಿರ್ಲಿ ಇನ್ನ ಹಸುಕೂಸು.
ಓ ಸಿದ್ದಪ್ಪ, ಒಳ್ಳೆ ಸರಿಗೆಲ್ಲ. ಈಗಿನ ಕಾಲದಲ್ಲಿ ಹೊಟ್ಟೆಲಿದ್ದಾಗಿಂದನೇ ಕಲ್ಸಕ್ಕೆ ಹೋಯ್ತಾರೆ ಅಂತಾರಲ್ಲ. ಅವಳು 3 ವರ್ಷ, ಈಗಲೂ ಕಲಿಸ್ಲಿಲ್ಲ ಅಂದರೆ ಆಮ್ಯಾಕೆ ಇನ್ಯಾವ ಕಲಿಯೋದು? ಅದನ್ನೇ ರೂಢಿ ಮಾಡ್ಕೋತಾಳೆ. ನಿನ್ನಿಬ್ರು ಮಕ್ಕಳು ಓದ್ತಾರಲ್ಲ, ಚೆನ್ನಾಗಿ ಓದ್ತಾವ್ರಾ?
ಏನೋ ಅತ್ತವ ಏನೋ ಗೊತ್ತಿಲ್ಲ ಕಣ್ರವ, ಅದಕ್ಕೆಲ್ಲ ನಾನು ತಲೆ ಹಾಕೋಗಿಲ್ಲ. ಅವೇ ಈ ಸ್ಕೂಲ್ಗೆ ಬರ್ತವೆ ಬರ್ತವೆ, ಆಮೇಲೆ ಏನಾರ ಈ ಸ್ಕೂಲಲ್ಲಿ ಹೇಳೋರು ಅವ್ರು ಹೋಯ್ತಾಳೆ ಕೇಳ್ಕೊ ಬರ್ತಾಳೆ. ನಾನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕಿಲ್ಲ. ನಮ್ಗೇನು ಗೊತ್ತಾಯ್ತದೆ ಓದೋದು ಬರೆಯೋದಲ್ಲ. ಈಗ ಅದೇ ಎಷ್ಟನೇ ಕ್ಲಾಸು, ಒಬ್ಬ 4ನೇ ಕ್ಲಾಸು, ಇನ್ನೊಬ್ಬ 3ನೇ ಕ್ಲಾಸು, ಅಷ್ಟು ಗೊತ್ತು.
ಏ ಸಿದ್ದಪ್ಪ, ಇದೊಳ್ಳೆ ಚೆನ್ನಾಯ್ತು. ಹೆಂಗೆ ಮಾತಾಡ್ತಿದ್ಯಾ ನೋಡು. ನಿನ್ನ ಮಕ್ಳದ್ ಕೇಳೋದು ನಿಂಗೆ ಗೊತ್ತಿಲ್ಲ ಅಂದರೆ ಇನ್ಯಾರು ಗೊತ್ತಿರ್ತದೆ? ನೀನು ಓದಿಲ್ಲ ಇದ್ರೇನು ಈ ಸ್ಕೂಲಲ್ಲಿ ಹೋಗಿ ಮಿಸ್ನ ಕೇಳು, ಅವ್ರು ಹೇಳ್ತಾರೆ ಹೆಂಗೆ ಓದ್ತಾರೆ, ಚೆನ್ನಾಗಿ ಓದ್ತಾರೆ ಇಲ್ಲ ಅಂತ. ಮನೆಗೆ ಬಂದ್ಮೇಲೆ ಬುಕ್ ಹಿಡ್ದಾಗೆ ಏನು ಓದ್ತಾರೆ ಅಂತ ಕೇಳಿಸ್ಕೊ ನೋಡು. ಅಷ್ಟು ಮಾತ್ರ ಮಾಡೋರು ಒಂಚೂರು ಭಯ ಇರ್ತದೆ. ನೀನು ತೀರಾ ಬಿಟ್ಬಿಟ್ರೆ ಆ ಮಕ್ಕಳು 3-4 ಕ್ಲಾಸು ಅಂತ ಇನ್ನೊಂದು 3-4 ಕ್ಲಾಸ್ ಓದಿದ್ಮೇಕೆ ಹಿಡಿಯೋಕಾಯ್ತದೆ ಅಂದ್ಕೊಂಡಿದ್ಯಾ? ಆಮ್ಯಾಕೆ ಅವ್ರು ಓದಲಿಲ್ಲ ಅಂದ್ರೆ ಏನು ಮಾಡ್ತೀಯ? ನಿನ್ನಂಗೆ ಅವರು ಇನ್ನೊಬ್ರು ಮನೆ ಕೂಲಿ ಮಾಡಬೇಕೇ?
ಏ ಹಂಗೆ ಮಾಡ್ತಾರೇನ್ರವ? ಹಂಗೆ ಮಾಡಿದ್ರೆ ಅಷ್ಟೇ ಚರ್ಮ ಸುಲ್ಬಿಡ್ತೀನಿ ನನ್ನ ಮಕ್ಕಳನ್ನ. ಈಗ ನಾವು ಹೆಂಗೆ ಕಷ್ಟಪಟ್ಟರು ಅವ್ರನ್ನ ಸ್ಕೂಲ್ ಕಳಿಸ್ತಿಲ್ವೇ, ಏನು ಕೂಲಿ ಕಳಿಸ್ತಿದ್ದೀನಿ?
ನೀನು ಕೂಲಿ ಕಳಿಸ್ಬೇಡ, ಈ ಸ್ಕೂಲ್ಗೆ ಕಳಿಸು, ಒಳ್ಳೇದು. ಆದರೂ ಅವ್ರು ಅಲ್ಲೋಗಿ ಏನು ಮಾಡ್ತಾರೆ ಅನ್ನೋದ ತಿಳ್ಕ. ನೀನು ಎಲ್ಲ ಮೀರೋದ್ಮೇಲೆ ಹೊಡೆದ್ರೆ ಏನು ಸುಖ? ಫಸ್ಟೇ ಚೂರು ಮರ್ದಂಗೆ ಮುತುವರ್ಜಿ ವಹಿಸು.
ಏನೋ ಮಾಡೋಣ, ಅವು ಏನೋ ಓದ್ತವೆ. ಏ ನಮ್ಮ ಮನೆಗೆ ಇನ್ಯಾರು ಗೊತ್ತಾಯ್ತದೆ? ಅವೆರಡೇ ಓದ್ತಾ ಇರೋದು. ನಮ್ಮ ಅಕ್ಕನ ಮಗ ಒಬ್ಬ ಓದಿದ, ಅವನು ಒಂಟ ಆತಗೆ. ಇನ್ನು ನಮ್ಗೆ ಯಾರಿಗೂ ಓದು ಬರ ಗೊತ್ತಿಲ್ಲ ಕಣೋ. ನಾನು ನನ್ನ ನೆಂಟ್ರುವೆ ಯಾವತ್ತೂ ಸ್ಕೂಲ್ ಕಡೆಯೇ ಓದೋರಲ್ಲ.
ಲೋ ಸಿದ್ದಪ್ಪ, ಓದಿಲ್ಲ ಅಂದ್ಬಿಟ್ಟು ಹಂಗೆ ಇದ್ಬಿಡಾರೇನ?
ಈಗ ವ್ಯವಹಾರ ಗೊತ್ತಾಗಲ್ಲ ನನಗೆ. ದುಡ್ಡು ಕಾಸು ಎಷ್ಟು ಕೊಟ್ಟರು ಅಷ್ಟು ಇಸ್ಕೊಂಡು ಹೋಗ್ಬಿಡ್ತೀಯಲ್ಲ ಯಾರಾರ, ಅದು ಎಣಿಸ್ತೀಯ ತಾನೇ? ಅಷ್ಟು ಮಾತ್ರ ಗೊತ್ತಿರ್ತದಲ್ಲ. ಹಂಗೆ ಮಕ್ಕಳು ಓದಕ್ಕೆ ಕೂತಾಗ ಓದ್ತಾವ ಆಡ್ತಾವ ನೋಡ್ಬೇಕಲ್ವಾ? ಒಳ್ಳೆ ಈ ಸ್ಕೂಲಿಂದ ಬಂದು ಮನೇಲಿ ಕೂತ್ಕೊಂಡು ಓದ್ತಾವ, ಅದು ಬೇಕು ತಾನೇ? ಅದಕ್ಕೆ ಸಿದ್ದಪ್ಪ ನಾನು ಹಿಂಗೆ ಹೇಳಿದ್ದು ಅವತ್ತು, ನೀವು ಗಂಡ ಹೆಂಡ್ತಿ ಓದಿಲ್ಲ, ಮಕ್ಕಳು ಓದಿಸ್ಬೇಕು ಅಂತ ಆಸೆ ಪಡ್ತೀರಿ. ಅದೇ ಆ ಗಂಡು ಮಕ್ಳನ್ನ ಯಾಕೆ ಈ ಏಮಿನೂ ಓದಿಸಿದ್ರೆ ಅವಳು ಹೆಣ್ಣು ಹುಡುಗಿ, ಅವಳು ಇನ್ನೂ ಚುರುಕಾಗಿ ಇದು ಬೇಕು ಇದು ಬೇಡ ಇದು ಮಾಡಬೇಕು ಮಾಡಬಾರ್ದು ಅಂತ ತಿಳ್ಕೊಂಡಿರೋಳ ದೊಡ್ಡೋಳಾಗಿ, ಅವಳು ಕುಂಡು ಅವರಿಬ್ರು ಓದಿಸಿರೋಳ.
ಹೆಣ್ಣು ಹುಡುಗಿಗೆಲ್ಲ ಯಾಕ್ರವ ಓದು? ಅದು ಅಲ್ದೆಯ ನಾವು ಮುಂಚೆ ದೂರ್ನಾಗು ಈ ಸ್ಕೂಲ್ ಏನು ಇರಲಿಲ್ಲ ಅನ್ನಿ. ಹಂಗಾಗಿ ಅವಳು 10 ವರ್ಷ ಹತ್ತತ್ರ ಈ ಸ್ಕೂಲ್ಗೆ ಹೋಗ್ಲಿಲ್ಲ. ಆಮ್ಯಾಕೆ ಹೋಗು ಅಂದ್ರು ಆಡ್ ಬಸ್ತಿದ್ದು ಆಡ್ಕೊಂಡು ಕೂತ್ಕೊತು ನಾವು ಹೊತ್ತಾಗ ಬಿಟ್ಟು. ಈಗ ಆಲೆ ಇಷ್ಟು ದಿವಸ ಆಯ್ತು, ಇವಾಗ ಯಾವ ಸ್ಕೂಲ್ರವ? ಈಗ ಹೋಗು ಅಂದ್ರು ಹೋಗಲ್ಲ ಅಂತಾಳೆ, ಏನು ಮಾಡೋಣ ನಾವು?
ಅದಕ್ಕೆ ಕಣೋ ಸಿದ್ದಪ್ಪ ಹೇಳ್ತಿರೋದು, ಸರಿಯಾದ ಟೈಮಾಗೆ ಸರಿಯಾಗಿ ಕಳಿಸ್ಬೇಕಾಯ್ತು ಅಂತ. ಆ ಹುಡುಗಿದಂತೂ ಹಿಂಗೆ ಮಾಡಿರಿ, ಹುಡುಗರಾರ ಓದ್ತಾವ್ರ ನೋಡ್ಕ, ಕುಂಡ್ರಿಸಿ ಓದಿಸು. ಅಷ್ಟಾಗಲಿ ಹೋಯ್ತೆ ಸಾಯಂಕಾಲದ ಹೊತ್ತು 1 ಗಂಟೆ ಟೈಮ ನಮ್ಮ ಮನೆಗೆ ಕಳಿಸು. ನನ್ನ ಹೆಂಡ್ರು ನನ್ನ ಮಗಳಿಗೆ ಹೇಳ್ಕೊಡುವಾಗಲೇ ಅವೆರಡಕ್ಕೂ ಏನು ಮಾಡ್ತಾರೆ ಅಂತ ನೋಡಿ ಹೇಳ್ಕೊಡ್ತಾಳೆ.
ಏನೋ ಕಂಡ್ರವ, ಮಂಗ್ಲಿ ಹತ್ರ ನೀವೇ ಮಾತಾಡ್ಕೊಳ್ಳಿ.
ನೋಡು, ತಿರ್ಗಾ ಮನೆ ಜವಾಬ್ದಾರಿ ಮಕ್ಳ ಜವಾಬ್ದಾರಿ ಎಲ್ಲ ಮಂಗಳಮ್ಮನ ತಲೆ ಮೇಲೆ ಕಟ್ಟಬೇಕು ಅಂತ್ಯ. ನೀನು ಮಾತ್ರ ಏನು ತಕೋಬೇಡ ಸಿದ್ದಪ್ಪ. ಲವ್ ಸಿದ್ದಪ್ಪ, ಮನೆ ಮಕ್ಕಳು ಎಲ್ಲ ನಿನಗೂ ಜವಾಬ್ದಾರಿ ಐತೆ ಕಣ್ಲ, ನೋಡ್ಕೊಳ್ಳಲ್ಲಿ.
ಸರಿ ಸರಿ ಆಯಿತು ಕಣ ಯಜಮಾನ್ರೆ, ನೋಡ್ಕತೀನಿ ಬಿಡಿ.
ಹಾಂ, ನೀನು ತಲೆ ಕೆರುವಾಗಲೇ ಗೊತ್ತಾಯ್ತು. ಟೀ ಕುಡ್ದು ಹೋಗೋಗು. ಆ ಮಕ್ಕಳು ಎಲ್ಲ ಕಿತ್ಕೊಳ್ಳುವಾಗ ಅತ್ತಾಗಿತ್ತಾಗ ಅಂಟ್ಬಿಟ್ಟು ಹೋಗೋರೆ. ಆ ತೋಟ ಹಸನ್ ಮಾಡೋಗು. ಆ ಗರಿಗಳೆಲ್ಲ ಬಿದ್ದಾವಲ್ಲ ಆತಾಗೆ ತಿಪ್ಪೆಗೆ ಹಾಕ್ಬಿಟ್ಟು ಯಾವ್ದಕ್ಕಾರ ನೀರು ಹಾಕಂಗಿರ ಹಾಕೋ, ಇನ್ನೇನು ಸಂದಾಯ್ತು.